ಎಲ್ರಿಗೂ ನಮಸ್ಕಾರ. ಡೇಟಿಂಗ್ ಆ್ಯಪ್ನಿಂದ ಒಂದು ಪಾಯಿಂಟ್ ಐವತ್ತು ಕೋಟಿ ಕಳೆದುಕೊಂಡ ಉದ್ಯಮಿ. ಡೇಟಿಂಗ್ ಆ್ಯಪ್ಗಳಲ್ಲಿ ಪರಿಚಯವಾಗುವ ಸುಂದರಿಯರ ಮಾದಕ ಬಲೆಗೆ ಬೀಳುವ ಮನು ಮುನ್ನ ಎಚ್ಚರ ಇರಲಿ. ರಿಲೇಶನ್ಶಿಪ್ ಹೆಸರಲ್ಲಿ ಹತ್ ಹತ್ತಿರವಾಗುವ ಯುವತಿಯರ ಹೂಡಿಕೆ, ಖಾಸಗಿ ವಿಡಿಯೋ ಚಾಟ್ ಮಾಡಿ ಬ್ಲ್ಯಾಕ್ ಮೇಲ್ ಮೂಲಕ ಲಕ್ಷಾಂತರ ರೂಪಾಯಿ ಸುಲಿಗೆ ಮಾಡುತ್ತಿರುವ ಬೆಳಕಿಗೆ ಬಂದಿದೆ. ಇದಕ್ಕೆ ಪುಷ್ಟಿ ನೀಡಿ ನೀಡುವಂತೆ ನಗರದ ಉದ್ಯಮಿಯೊಬ್ಬರು ಡೇಟಿಂಗ್ ಸ್ನೇಹಿತೆ ಮಾತು ನಂಬಿ ಬರೋಬ್ಬರಿ ಒಂದು ಪಾಯಿಂಟ್ ಐವತ್ತು ಕೋಟಿ ರೂಪಾಯಿ ಕಳೆದುಕೊಂಡು ಪೊಲೀಸ್ ಠಾಣೆಗೆ ಮೆಟ್ಟಿಲೇರಿದ್ದಾರೆ. ಜಯನಗರದ ವ್ಯಾಪ್ತಿಯ ನಲವತ್ತ್ಮೂರು ವರ್ಷದ ಉದ್ಯಮಿ ಮಿಥುನ್ ಡೇಟಿಂಗ್ ಆ್ಯಪ್ ಮೂಲಕ ಯುವತಿಯೊಬ್ಬರ ಜೊತೆ ಸಂಬಂಧ ಬೆಳೆಸುವ ಸಲುವಾಗಿ ಆ್ಯಪ್ವೊಂದರಲ್ಲಿ ಏಪ್ರಿಲ್ನಲ್ಲಿ ತಮ್ಮ ಪ್ರೊಫೈಲ್ ಶೇರ್ ಮಾಡಿದ್ದರು. ಮೇ ಹದಿನೇಳರಂದು ದೀಪ್ತಿ ಕಿರಣ್ ಹೆಸರಿನ ಯುವತಿ ಮಿಥುನ್ಗೆ ಪರಿಚಯವಾಗಿದ್ದು, ಇಬ್ಬ ಇಬ್ಬರ ನಡುವೆ ಮಾತುಕತೆ ನಡೆದು ಟೆಲಿಗ್ರಾಮ್ ಐಡಿ ಮೂಲಕ ದೀಪ್ತಿ ಚಾಟ್ ಮಾಡಲು ಆರಂಭಿಸಿದರು. ಕೆಲವು ದಿನಗಳಲ್ಲಿ ಮಿಥುನ್ ಹಾಗೂ ದೀಪ್ತಿ ನಡುವೆ ಆತ್ಮೀಯತೆ ಬೆಳೆದು ವಾಟ್ಸಪ್ ಮುಖಾಂತರವೂ ಖಾಸಗಿ ಚಾಟಿಂಗ್ ಮಾಡುತ್ತಿದ್ದರು. ಮಿಥುನ್ ಆರ್ಥಿಕ ಸ್ಥಿತಿಯನ್ನು ಅರಿತ ದೀಪ್ತಿ ಷೇರು ಹೂಡಿಕೆಯ ನೆಪದಲ್ಲಿ ದುಪ್ಪಟ್ಟು ಲಾಭ ಅಸ್ತ್ರ ಪ್ರಯೋಗಿಸಿದಳು. ಜೊತೆಗೆ ತಾನೇ ಷೇರು ಕಂಪನಿಯ ಅಪ್ಲಿಕೇಶನ್ ನಿರ್ವಹಣೆ ಮಾಡುತ್ತಿದ್ದು, ತನ್ನದೇ ಇಮೇಲ್ ಐಡಿ ಮುಖಾಂತರ ವಹಿವಾಟಿಗೆ ಸಂಬಂಧಿಸಿದ ವಿವರ ಸಿಗಲಿದೆ ಎಂದು ಸುಳ್ಳು ಹೇಳಿ ನಂಬಿಸಿದಳು. ದೀಪ್ತಿ ಮಾದಕ ಮಾತುಗಳಿಗೆ ಮರುಳಾಗಿದ್ದ ಮಿಥುನ್ ಹಂತ ಹಂತವಾಗಿ ಆಕೆ ಕಳುಹಿಸಿದ್ದ ಬ್ಯಾಂಕಿಗೆ ಖಾತೆಗೆ ಬರೋಬ್ಬರಿ ಒಂದು ಕೋಟಿ ಐವತ್ತು ಲಕ್ಷ ಎಪ್ಪತ್ತು ಸಾವಿರ ರೂಪಾಯಿ ನೀಡಿದರು. ಡೇಟ್ ಆ್ಯಪ್ ಸಂಬಂಧ ಬಗ್ಗೆ ಇರಬೇಕು ಎಚ್ಚರ. ಸಾಮಾಜಿಕ ಜಾಲತಾಣಗಳಲ್ಲಿ ದುಡ್ಡು ಕೇಳಿದ್ದು ಕೊಡಬೇಡಿ. ಅಪರಿಚಿತರ ಜೊತೆ ವಿಡಿಯೋ ಕಾಲ್ ಬೇಡ. ವಂಚನೆ ಗೊತ್ತಾದ ಕೂಡಲೇ ದೂರು ದಾಖಲಿಸಿ. ಸೈಬರ್ ಸಹಾಯವಾಣಿ ಒಂದು ನೈನ್ ಜೀರೋ ಮೂರಕ್ಕೆ ಕರೆ ಮಾಡಿ. ನಿಮಗೆ ಇಷ್ಟವಾದರೆ ನನ್ನ ಚಾನಲ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ. ಹೀಗೆ ಹೊಸ ಕ್ರೈಮ್ ಬಗ್ಗೆ ನನ್ನ ಚಾನಲಲ್ಲಿ ನಿಮಗೆ ಹಲವು ಬಗೆಯ ಮಾಹಿತಿ ಸಿಗುತ್ತದೆ ಎಂದು ನಿಮ್ಮ ಹತ್ರ ಹೇಳಿಕೊಳ್ಳುತ್ತಿದ್ದೇನೆ.